ನಮಸ್ತೆ ಫ್ರೆಂಡ್ಸ್, ಇವತ್ತು ಉಳಿದಿರುವ ಚಪಾತಿ ಉಪಯೋಗಿಸ್ಕೊಂಡು ಒಂದು ವೆರೈಟಿ ಆಗಿರುವಂಥ, ಅದು ಗ್ಯಾಸು ಬಳಸದೆ ಮಾಡುವಂಥ ಒಂದು ಸಿಂಪಲ್ ರೆಸಿಪಿ, ಟೇಸ್ಟಿ ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನೋಡಿ, ನಾನಿಲ್ಲಿ ಎರಡು ಚಪಾತಿ ಬಾಕಿಯಾಗಿದೆ. ಇದು ನೋಡಿ, ಎಣ್ಣೆ ತುಪ್ಪ ಏನು ಬಳಸದೆ ಮಾಡಿರುವಂಥ ಚಪಾತಿ. ಅದ್ರ ಕೂಡ ನೋಡಿ ಎಷ್ಟೊಂದು ಸಾಫ್ಟ್ ಆಗಿದೆ ಅಂತ. ಈ ರೀತಿ ಚಪಾತಿ ಉಳಿದ್ಬಿಟ್ರೆ ನಮಗೆ ಸಂಜೆ ಹೊತ್ತು ಈ ರೀತಿ ಎಲ್ಲ ಮಾಡಿ ತಿನ್ಬೋದು ಹೆಲ್ದಿಯಾಗಿ. ಅದು ಗ್ಯಾಸು ಉರಿಸೋದು ಬೇಡ, ಸಿಂಪಲ್ ಆಗಿ ನಮಗೆ ಮಾಡ್ಬೋದು, ಟೇಸ್ಟಿಯಾಗಿ ಮಾಡ್ಬೋದು. ನೋಡಿ, ಇಲ್ಲಿ ನಾನಿಲ್ಲಿ ಎರಡು ಚಪಾತಿ ಉಪಯೋಗಿಸ್ತಾ ಇದ್ದೀನಿ. ಎರಡು ಚಪಾತಿಯಲ್ಲಿ ಎಷ್ಟಾಗುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ, ಅವಾಗ ಗೊತ್ತಾಗುತ್ತೆ ನಿಮಗೆ. ಮೊದಲು ಇದನ್ನು ನೋಡಿ ಈ ರೀತಿ ಸಣ್ಣಕ್ಕೆ ಈ ರೀತಿ ಕಟ್ ಮಾಡ್ಕೊಳ್ಬೇಕು. ಎಷ್ಟಾಗುತ್ತೋ ಅಷ್ಟು ಸಣ್ಣಕ್ಕೆ ಕಟ್ ಮಾಡ್ಬೋದು, ಅಥವಾ ಫುಲ್ಲಾಗಿನೂ ಹಾಕ್ಬೋದು. ಈ ರೀತಿ ಫುಲ್ ಕಟ್ ಮಾಡಿ ಹಾಕ್ಬಿಟ್ರೆ ಸ್ವಲ್ಪ ಈಸಿ ಆಗುತ್ತೆ, ಆದ ಕಾರಣ. ಇನ್ನು ಇದನ್ನು ಪುನಃ ಕೂಡ ಸ್ಕ್ವೇರ್ ಸ್ಕ್ವೇರ್ ಪೀಸಲ್ಲಿ ಮಾಡ್ಬೋದು. ನೋಡಿ, ಅಂದರೆ ಚಪಾತಿ ಎಲ್ಲ ಉಳಿದ್ಬಿಟ್ರೆ, ಬೆಳಿಗ್ಗೆ ಚಪಾತಿ ಉಳಿದ್ಬಿಟ್ರೆ ಪುನಃ ಅದನ್ನೇ ತಿನ್ನೋದಕ್ಕೆ ಬೋರ್ ಆಗಿಬಿಡುತ್ತೆ. ಈ ರೀತಿ ಎಲ್ಲ ವೆರೈಟಿಯಾಗಿ ಮಾಡಿಕೊಟ್ರೆ ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ನೋಡಿ, ಈ ರೀತಿ ಸಣ್ಣ ಸಣ್ಣಕ್ಕೆ ಇದನ್ನು ಕಟ್ ಮಾಡ್ಕೊಳ್ಳಿ. ಎಲ್ಲ ಕೂಡ ಕಟ್ ಮಾಡಿಟ್ಕೊಂಡಿದ್ದೀನಿ ಇವಾಗ. ನೋಡಿ, ಫುಲ್ಲಾಗಿ ಈ ರೀತಿ ಕಟ್ ಮಾಡಿಬಿಟ್ಟು ಇನ್ನು ಇದನ್ನು ಮಿಕ್ಸಿ ಜಾರಲ್ಲಿ ಹಾಕಿಬಿಟ್ಟು ಹುಡಿ ಮಾಡಬೇಕು. ನೋಡಿ, ಈ ರೀತಿ ಹಾಕ್ಬಿಟ್ಟ ಮೇಲೆ ಮಿಕ್ಸಿ ಜಾರಲ್ಲಿ ಹಾಕ್ಬಿಟ್ಟು ಹುಡಿ ಮಾಡಬೇಕು. ಮಿಕ್ಸಿ ಜಾರ್ ತಗೊಂಡ್ಬಿಟ್ಟು ನಾವು ಕಟ್ ಮಾಡಿಟ್ಟಿರುವಂತಹ ಚಪಾತಿನ ಎಲ್ಲ ಕೂಡ ಹಾಕ್ಕೊಳ್ಳಿ. ಆಮೇಲೆ ಇದಕ್ಕೆ ಎರಡು ಏಲಕ್ಕಿ ಕೂಡ ಹಾಕ್ತಾ ಇದ್ದೀನಿ, ಸಿಪ್ಪೆ ತೆಗೆದ್ಬಿಟ್ಟು ಹಾಕ್ತಾ ಇರೋದು. ಇದನ್ನು ಹುಡಿ ಮಾಡಿ ತರ್ತೀನಿ. ನೋಡಿ, ಈ ರೀತಿ ಹುಡಿ ಮಾಡಬೇಕು. ಅಂದರೆ ಚಪಾತಿ ಜಾಸ್ತಿ ಫೈನಾಗಿ ಹುಡಿ ಆಗಲ್ಲ, ಇಷ್ಟೇ ಆಗೋದು ಅದು ಮ್ಯಾಕ್ಸಿಮಮ್. ನೋಡಿ, ಈ ರೀತಿ ಅಂದರೆ ಫೈನಾಗಿ ಆಗಬಾರ್ದು ಇದಕ್ಕೆ, ಈ ರೀತಿ ಸ್ವಲ್ಪ ತರಿ ತರಿಯಾಗಿ ಇರಬೇಕು. ಇನ್ನು ಇದಕ್ಕೆ ನಾನಿಲ್ಲಿ ತೆಂಗಿನ ತುರಿ ಹಾಕ್ತಾ ಇರೋದು, ಒಂದು ನಾಲ್ಕು ಟೇಬಲ್ ಸ್ಪೂನ್ನಷ್ಟು ತೆಂಗಿನ ತುರಿ ಕೂಡ ಇದಕ್ಕೆ ಹಾಕ್ತಾ ಇದ್ದೀನಿ. ನಾಲ್ಕು ಟೇಬಲ್ ಸ್ಪೂನ್ ತೆಂಗಿನ ತುರಿ. ಜಾಸ್ತಿ ಚಪಾತಿ ತಗೊಳ್ತಿದ್ರೆ ಅದಕ್ಕೆ ಅನುಗುಣವಾಗಿ ಜಾಸ್ತಿ ಸ ಹಾಕ್ಬೋದು. ಆಮೇಲೆ ಬೆಲ್ಲ, ಬೆಲ್ಲ ಹುಡಿ ಮಾಡಿಟ್ಟಿರುವ ಬೆಲ್ಲ ಅದು ಕೂಡ ನಾಲ್ಕು ಟೇಬಲ್ ಸ್ಪೂನ್ ಹಾಕ್ತಾ ಇದ್ದೀನಿ. ನಿಮಗೆ ಸ್ವೀಟ್ ಕಡಿಮೆ ಹೆಚ್ಚು ಎಲ್ಲ ಬೇಕಿದ್ರೆ ನಿಮಗೆ ಹೆಚ್ಚು ಕಡಿಮೆ ಮಾಡ್ಬೋದು, ಕಡಿಮೆನೂ ಮಾಡ್ಬೋದು ನಿಮಗೆ ಬೇಕಿದ್ರೆ. ಇನ್ನು ಇದನ್ನು ಕೂಡ ಒಂದು ಸಲ ಒಂದು ರೌಂಡು ತಿರುಗಿಸಿ ತರ್ತೀನಿ. ನೋಡಿ, ರೆಡಿಯಾಗಿದೆ. ಇದನ್ನು ಒಂದು ಮಿಕ್ಸಿಂಗ್ ಬೌಲಿಗೆ ಹಾಕ್ಕೊಳ್ಳಿ. ಅದಕ್ಕೆ ಸ್ವಲ್ಪ ತುಪ್ಪನೂ ಸೇರಿಸ್ತಾ ಇದ್ದೀನಿ. ತುಪ್ಪ ಸೇರಿಸ್ಬಿಟ್ಟು ಎಲ್ಲ ಕೂಡ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಿಮಗೆ ಡ್ರೈ ಫ್ರೂಟ್ಸ್ ಎಲ್ಲ ಬೇಕಿದ್ರೆ ಎಲ್ಲ ಕೂಡ ತುಪ್ಪದಲ್ಲಿ ಫ್ರೈ ಮಾಡಿಬಿಟ್ಟು ಹಾಕ್ಬೋದು. ನಾನಿಲ್ಲಿ ಸಿಂಪಲ್ ಆಗಿ ಮಾಡ್ತಾ ಇರೋದು. ಇನ್ನು ಇದನ್ನು ಈ ರೀತಿ ಉಂಡೆ ಮಾಡ್ಕೊಳ್ಳಿ, ಟೈಟಾಗಿ ಉಂಡೆ ಮಾಡ್ಕೊಳ್ಳಿ, ಕರೆಕ್ಟ್ ಬರುತ್ತೆ. ಉಂಡೆ ಮಾಡೋದಿಕ್ಕೂ ಅದೇ ರೀತಿ ಕರೆಕ್ಟಾಗಿ ಬರುತ್ತೆ. ನೋಡಿ, ಈ ರೀತಿ ಫುಲ್ಲಾಗಿ ಉಂಡೆ ಮಾಡ್ಕೊಳ್ಳಿ.
ಸೂಪರ್ ಆಗಿರುವಂತಹ ಉಳಿದಿರುವ ಚಪಾತಿ ಉಪಯೋಗಿಸ್ಕೊಂಡು ಮಾಡಿರುವಂಥ ಒಂದು ಹೆಲ್ದಿ ಆಗಿರುವಂಥ Laddu ಇಲ್ಲಿ ರೆಡಿ ಆಗಿದೆ ನೋಡಿ. ನಾವಿಲ್ಲಿ ಎರಡು ಚಪಾತಿ ತಗೊಂಡಿರೋದು ನೋಡಿ, ಅದರಲ್ಲಿ ಎಷ್ಟು Laddu ನೋಡಿ, ಇಷ್ಟು Laddu ರೆಡಿ ಆಗಿದೆ. ಒಂದು ಸಣ್ಣ Laddu, ಆಮೇಲೆ ಆರು ದೊಡ್ಡ Laddu, ಇಷ್ಟು ರೆಡಿ ಆಗಿದೆ ನೋಡಿ ಯಾವ ರೀತಿ ಇದೆ ಅಂತ. ಸೂಪರ್ ಆಗಿರುತ್ತೆ. ಖಂಡಿತ ಇದನ್ನು ಟ್ರೈ ಮಾಡಿ ಟೇಸ್ಟ್ ಮಾಡಿ, ಅವಾಗಲೇ ಗೊತ್ತಾಗುತ್ತೆ ನಿಮ್ಗೆ ಎಷ್ಟು ಚೆನ್ನಾಗಿದೆ ಅಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ನೀವು ಫಸ್ಟ್ ಟೈಮ್ ಚಾನಲ್ ನೋಡೋರಾಗಿದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಆಮೇಲೆ ನೀವು ಫೇಸ್ಬುಕ್ ಪೇಜಲ್ಲಿ ಈ ವಿಡಿಯೋ ನೋಡ್ತಿದ್ರೆ ಪೇಜ್ ಫಾಲೋ ಮಾಡೋದಕ್ಕೂ ಮರಿಬೇಡಿ. ಇನ್ನೊಂದು ಹೆಲ್ದಿ ವೆರೈಟಿ ಟೇಸ್ಟಿ ರೆಸಿಪಿ ಜೊತೆ ಬರ್ತೀನಿ. Okay, thank you.